ಆತ್ಮೀಯ ವೀಕ್ಷಕರಿಗೆ ನಮ್ಮ ತ್ರಿವರ್ಣ ನ್ಯೂಸ್ ಪರವಾಗಿ ಸ್ವಾಗತ. ನಮ್ಮ ದೊಡ್ಡಬಳ್ಳಾಪುರ ನಗರಸಭೆ ಎಷ್ಟು ಚಂದವಿದೆಯಲ್ವಾ? ಆದರಿಲ್ಲಿ ಲಂಚಾವತಾರ ನಾಟ್ಯವಾಡ್ತಿದೆ. ನಮ್ಮ ದೊಡ್ಡಬಳ್ಳಾಪುರಕ್ಕಿದು ಕಳಂಕ. ಅದರಲ್ಲೂ ಯೋಚಿಸಬೇಕಾದ ವಿಷಯ, ಸರ್ಕಾರಿ ಕಚೇರಿಗಳಲ್ಲಿ ಅಧಿಕೃತವಾಗಿ ಖಾಸಗಿಯಾಗಿ ಒಬ್ಬ ಸರ್ಕಾರಿ ಅಧಿಕಾರಿ ಜನಸಾಮಾನ್ಯರಲ್ಲಿ ದುಡ್ಡಿನ ಬೇಡಿಕೆ ಇಟ್ಟಾಗ ಅದು ಲಂಚವಾಗುತ್ತೆ, ಸುತ್ತಲಿನ ಸಮಾಜಕ್ಕೆ ಮಾರಕವಾಗುತ್ತೆ, ಜನಸಾಮಾನ್ಯನ ಬದುಕು ಶೋಚನೀಯವಾಗುತ್ತೆ. ನಮ್ಮ ದೊಡ್ಡಬಳ್ಳಾಪುರದ ನಗರಸಭೆಯಲ್ಲಾಗಿದ್ದು ಕೂಡ ಅದೇ ಲಂಚ ಲಂಚ ಲಂಚ.
ನಾಯಿಗಳು ಕಿತ್ಲಾಡ್ತವೆ, ನಾಯಿಗಳು ಮೇಲೂ ಅವು ಎಷ್ಟು ಬೇಕಷ್ಟು ತಿಂದ್ಬಿಟ್ಟು ಬಿಟ್ಟು ಹೋಗ್ತವೆ ಇನ್ನೊಂದು ನಾಯಿಗೆ.
ಅದರಲ್ಲೂ ಕಂದಾಯ ಶಾಖೆಯಲ್ಲಿ ನಡೀತಿರ್ತಕ್ಕಂಥ ಭ್ರಷ್ಟಾಚಾರ.
ಇವ್ರು ಎಂಥ ಭ್ರಷ್ಟ ಅಧಿಕಾರಿಗಳು, ಇವ್ರಿಗೆ ಇನ್ನೂ ಎಷ್ಟು ಹೊಟ್ಟೆ ತುಂಬಿಸ್ಬೇಕು? ಇವರು ಮನೆಗೆ ಅನ್ನ ತಿನ್ನಲ್ವಾ?
ಲಂಚ ಲಂಚ ಲಂಚ, ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ ದೊಡ್ಡಬಳ್ಳಾಪುರ ನಗರಸಭೆಯಲ್ಲಿ.
ಎಲ್ಲೋದ್ರೂ ಇದೇ ಗೋಳೆನ. ಬರೇ ತಾಲೂಕು ಆಫೀಸ್ ಇತ್ತು, ತಾಲೂಕ್ ಪಂಚಾಯತಿ ಇತ್ತು, ಇವತ್ತು ನಗರಸಭೆಗೂ ಬಂದದೆ ಈ ರೋಗ.
ಮತ್ತು ಒಂದು ಖಾತೆ ಆಗಬೇಕಾದ್ರೆ ನಗರಸಭೆಯಲ್ಲಿ 20, 30, 40 ಸಾವಿರ ರೂಪಾಯಿವರೆಗೂ ತಗೊಂತಾ ಇದ್ದಾರೆ.
ನಿಮಗೆ ಜ್ಞಾನ ಇಲ್ವಾ? ಮಾನ ಮರ್ಯಾದೆ ಇದ್ರೆ ಬರೋ ಅಂತ ಸಂಬಳ ತಗೊಂಡು
ಅರ್ಧ ಸೈಟ್ ಇದ್ರೆ 500 ರೂಪಾಯಿ, ಒಂದ್ ಸೈಟ್ ಇದ್ರೆ 1000 ರೂಪಾಯಿ, ಕಟ್ಟಿರೋ ಮನೆ ಇದ್ರೆ 2000 ರೂಪಾಯಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದ್ರೆ 5000 ರೂಪಾಯಿ.
ರೂಪಾ ಅವ್ರನ್ನ, ಮಹಾದೇವಿ ಅವ್ರನ್ನ, ಶಾರದಮ್ಮ ಅವ್ರನ್ನ ಮತ್ತು ನಾರಾಯಣ ಸ್ವಾಮಿ ಅವ್ರನ್ನ ಅವ್ರಿಗೆ ಮಂಪರ್ ಪರೀಕ್ಷೆಗೆ ಒಳಪಡಿಸಿ.
ಆದರೂ ಜನಸಾಮಾನ್ಯನ ಉಸಿರು ತಟ್ಟೋದಂತೂ ನಿಜ. ನಮ್ಮ ಸರ್ಕಾರ ಎಲ್ಲಿಯವರೆಗೆ ಇಂತಹ ಲಂಚ ಸ್ವೀಕರಿಸುವವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಲಂಚಾವತಾರ ನಡೆದೇ ನಡೆಯುತ್ತೆ. ಇಂತಹ ಸಮಯದಲ್ಲಿ ನಮ್ಮ ದೊಡ್ಡಬಳ್ಳಾಪುರದ ಕನ್ನಡ ಪಕ್ಷ ಲಂಚಾವತಾರದ ವಿರುದ್ಧ ಪ್ರತಿಭಟನೆ ಮಾಡಿರುವುದು ಶ್ಲಾಘನೀಯವೇ ಸರಿ. ಬನ್ನಿ ನೋಡೋಣ ಕನ್ನಡ ಪಕ್ಷದ ಪ್ರತಿಭಟನೆಯ ನಿಲುವು ಹೇಗಿತ್ತು.
ಈ ನಗರಸಭೆಗೆ ಆರಿಸಿ ಕಳಿಸಿರ್ತಕ್ಕಂಥ ನಾವೇ ಎಲ್ಲ ಸದಸ್ಯರು ಇವತ್ತು ಅವರ ಮಾತಿಗೂ ಅವರು ಕೇರಿಲ್ದಂಗೆ ಕೆಲಸ ಮಾಡ್ತಾವ್ರೆ ಅಂದರೆ ಇವ್ರು ಎಂಥ ಭ್ರಷ್ಟ ಅಧಿಕಾರಿಗಳು, ಇವ್ರಿಗೆ ಇನ್ನೂ ಎಷ್ಟು ಹೊಟ್ಟೆ ತುಂಬಿಸ್ಬೇಕು? ಇವರು ಮನೆಗೆ ಅನ್ನ ತಿನ್ನಲ್ವಾ ಏನು ಅನ್ನೋದು ಗೊತ್ತಿಲ್ಲ. ಅಧಿಕಾರಿಗಳು ಯಾರಾದರೂ ಬಂದು ಇಲ್ಲಿ ನಿಂತ್ಕೊಬೇಕು.
ಆಗಲೇ ಒಂದು ಸಾರಿ ವಾರ್ನಿಂಗ್ ಕೊಟ್ಟಿದ್ದೀವಿ, ಇನ್ನೂ ಈಚೆಗೆ ಬಂದಿಲ್ಲ. ದಯವಿಟ್ಟು ಈ ಎದುರಿಗೆ ಬರಬೇಕು, ಈ ಸಮಸ್ಯೆ ಆಲಿಸ್ಬೇಕು. ಎಲ್ಲ ಫ್ಯಾನ್ಗಳೇ ಕೂತ್ಕೊಂಡು ಯಾರೋ ಹೇಳ್ತಾರೆ ಕೇಳಿಸ್ಕೊಂಡು ಸೈನ್ ಹಾಕ್ಕೊಂಡು ಹೋಗೋದಲ್ಲ. ಯಾಕೆ ಬಂದಿದ್ದೀವಿ, ಯಾಕೆ ಸಮಸ್ಯೆ, ಎಲ್ಲೋದ್ರೂ ಇದೇ ಗೋಳೆನ. ಬರೇ ತಾಲೂಕು ಆಫೀಸ್ ಇತ್ತು, ತಾಲೂಕು ಪಂಚಾಯಿತಿ ಇತ್ತು, ಇವತ್ತು ನಗರಸಭೆಗೂ ಬಂದಿದೆ ಈ ರೋಗ. ಇದು ಎಂಥ ಅಂಟು ರೋಗ ಅಂತ ಗೊತ್ತಿಲ್ಲ, ಎಲ್ಲಿ ಹುಟ್ಟುತ್ತೋ ಎಲ್ಲಿ ಬೆಳೀತಾ ಇದೆ ಅಂತ. ಇಂಥ ಅಧಿಕಾರಿಗಳು ಮನೆಗಿರಬೇಕು, ಯಾಕೆ ಬರಬೇಕು ಇಂಥ ಕೆಲಸಕ್ಕೆ? ನಿಮ್ಮ ತಂದೆ ತಾಯಿ ಓದಿಸ್ಬೇಕಾದ್ರೆ ನೀವು ನಿಮ್ಮ ತಂದೆ ತಾಯಿನೂ ಇದೇ ಪಾಠ ಪಟ್ಟು ತಾನೇ ನಿಮ್ಮನ್ನು ಓದಿಸಿ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿರೋದು. ಅವತ್ತು ಅವರು ಕಂದಾಯ ಕಟ್ಟೋರಲ್ವಾ? ಅದು ಯೋಚನೆ ಇಲ್ವಾ ನಿಮಗೆ? ಜ್ಞಾನ ಇಲ್ವಾ? ಮಾನ ಮರ್ಯಾದೆ ಇದ್ದರೆ ಬರೋ ಅಂಥ ಸಂಬಳ ತಗೊಂಡು ಇಲ್ಲೇನೋ ಟೀನೋ ಕಾಫಿನೋ ಅವ್ರ ಜೊತೆಗೆ ಸ್ನೇಹ ಬೆಳೆಸಿ ಟೀನೋ ಕಾಫಿನೋ ಕುಡ್ಕೊಂಡು ಅವ್ರ ಕೆಲಸ ಮಾಡಿಕೊಟ್ಟು ಒಂದು ಉದ್ಯೋಗನ ನಿರ್ವಹಿಸಬೇಕು. ಅಂಥದ್ದು ಬಿಟ್ಬಿಟ್ಟು ನಾಯಿಗಳು ಕಿತ್ಲಾಡ್ತವೆ. ನಾಯಿಗಳು ಮೇಲೂ ಅವು ಎಷ್ಟು ಬೇಕಷ್ಟು ತಿಂದ್ಬಿಟ್ಟು ಬಿಟ್ಟು ಹೋಗ್ತವೆ ಇನ್ನೊಂದು ನಾಯಿಗೆ. ಇವು ಹಂಗಲ್ಲ, ಅದು ನಮಗೆ ಇರಬೇಕು ಅನ್ನೋ ಮಟ್ಟಕ್ಕೆ ಇವತ್ತು ಬೆಳೆದು ನಿಂತದೆ. ಇಂಥ ಉದ್ಯೋಗನ ಯಾಕೆ ಬರ್ಬೇಕು ನೀವೆಲ್ಲ?
ಒಂದು ಬಡ ಮಹಿಳೆಗೆ ಒಂದು ಈ ಖಾತಾ, ಅದು MR 19ದು ಈ ಖಾತೆಗೆ ಅರ್ಜಿ ಹಾಕಿದೆ ಸ್ವಾಮಿ. ಅರ್ಜಿ ಹಾಕಿ ನಾನು ಈ ಕಡೆ ಬರಲೇ ಇಲ್ಲ. ಒಂದು ತಿಂಗಳು ಕಳೆದ ಮೇಲೆ ಬಂದೆ. ಕಳೆದ ಮೇಲೆ ಬಂದಾಗ ಈಗ ಹೇಳೋರು ಶಾರದಮ್ಮ ಅಂದ್ಬಿಟ್ಟು, ಆ ಅಮ್ಮನ ಏನಮ್ಮ ಎಲ್ಲಮ್ಮ ಫೈಲು ಹುಡುಕ್ತೀನಿ ಅಂದರು. ಸರಿ ಹುಡುಕಿಕಮ್ಮ ಅಂತ ಮಾರನೇ ದಿನ ಬಂದೆ. ಮಾರನೇ ದಿನ ಬಂದು ಪರಿಚಯ ಮಾಡಿಕೊಂಡೆ. ನೋಡಮ್ಮ, ನಾವು ಮಾಜಿ ನಗರ ಸದಸ್ಯರು ನಮ್ಮ ಶ್ರೀಮತಿಯವರು, ಅವರ ಪರವಾಗಿ ಈ ಅರ್ಜಿ ಹಾಕಿರೋದು. ಏನಮ್ಮ ಇಂಥವ್ರದ್ದೇ ನೀವು ಈ ಥರ ಡಿಲೇ ಮಾಡಿದ್ರೆ ಇನ್ನು ಸಾರ್ವಜನಿಕರದ್ದು ಯಾವ ಥರ ನೀವು ಕೆಲಸ ಮಾಡಿಕೊಡ್ತೀರಾ ಅಂತ ಕೇಳಿದಾಗ ಒಂದಿಬ್ಬರು ಫೈಲ್ ಹುಡುಕಿದ್ರು. ಆ ಹುಡುಕಿ ಕೇಳಿದ್ರು, ಆಯ್ತಾ ಸರ್, ಅದು ಮುಂದುವರ್ಸಮ್ಮ, PID ಹಾಕ್ಸಮ್ಮ, ಆಯ್ತು ಸರ್. ಅದಾಗಿ ಒಂದು 20 ದಿವಸ ಆದರೂ ಕೂಡ PID number ಇಲ್ಲ, ಏನೂ ಇಲ್ಲ. ನಂದಿನಿ ಅವರು ಇಲ್ಲಿ ಏನು ಫೋನ್ ನಂಬರ್ ಬರ್ದಿದ್ರು, ಆ ಫೋನ್ ನಂಬರ್ ತಗೊಂಡು ನಂದಿನಿ ಅಮ್ಮ ಅವ್ರಿಗೆ ನಾನು ಈ ಥರ ಪರಿಚಯ ಹೇಳ್ಕೊಂಡು ಬಾಮ್ಮ PID number ಹಾಕು ಅಂದ್ಬಿಟ್ಟು, ಆಯ್ತು ಸರ್ ಅಂದು ಸುಮಾರು ಒಂದು 10 ಸಾರಿ ಫೋನ್ ಮಾಡಿದ್ದೀನಿ, ಆಯಮ್ಮ ರಿಸೀವೇ ಮಾಡಲಿಲ್ಲ. ಆಮೇಲಿಂದ ಹುಡುಕಿ ತಗೊಂಬಂದು ಫೈಲು, ಸರ್ ಕಂದಾಯ ಕಟ್ಟಬೇಕಿನ್ನ ಒಂದು ವರ್ಷದ್ದು, ನಾವು ಹಾಕಿರೋದು 3ನೇ ತಿಂಗಳಾಗ ಅರ್ಜಿ. ಒಂದು ತಿಂಗಳು ಒಂದೂವರೆ ತಿಂಗಳು ನೀವೇನು ಮಾಡ್ತಾ ಇದ್ರಿ? ಯಾಕೆ ನೀವು ಫೋನ್ ಮಾಡಿ ಹೇಳ್ಬೇಕಾಗಿತ್ತು? ಅಧಿಕಾರಿಗಳು ಈ ಥರ ಒಂದು ವರ್ಷದ ಕಂದಾಯ ಕಟ್ಟಬೇಕು, ನೀವು ಬಂದು ಕಟ್ರಿ ಹೇಳ್ಬೇಕಾಯ್ತಲ್ಲ, ಯಾಕೆ ಹೇಳಿಲ್ಲ? ಸರಿ ಆಯ್ತು, ಕಂದಾಯ ಕಟ್ಟಿದ್ವಿ, ಕೊಟ್ವಿ. ಇದುವರೆಗೂ PID number ಹಾಕಿರಲಿಲ್ಲ. ಶನಿವಾರ ಬಂದು PID number ಹಾಕ್ತಾರೆ ಅಂದ್ರೆ ಇನ್ ಯಾವ ತರ ರಿಲೇಷನ್ ನೋಡ್ರಿ.
ಸರ್ಕಾರಕ್ಕೆ ನಾನು 1 ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದೀನಿ ರಿಜಿಸ್ಟರ್ ಆಗಬೇಕಾದ್ರೆ. ಅದು ಖಾತೆ ಆಗಲ್ಲ ಅನ್ನೋದಾದರೆ ಸರ್ಕಾರ ಯಾಕೆ ರಿಜಿಸ್ಟರ್ ಮಾಡ್ತದನ್ನು? ಸಬ್ ರಿಜಿಸ್ಟರ್ ಯಾಕೆ ಮಾಡಿದ್ರು? ಮಾಡಬಾರ್ದಾಗಿತ್ತು. ನಾನೇ ಸುಮ್ಮನೆ ಮಾಡಿಲ್ಲ. ನಾನು ಏನಾದ್ರು ದುಡ್ಡು ಕೊಟ್ಟು ಖರೀದಿ ಮಾಡಿದ್ದೀನಿ, ಸರ್ಕಾರಕ್ಕೆ 1 ಲಕ್ಷ ಟ್ಯಾಕ್ಸ್ ಕಟ್ಟಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ನಮ್ಗೆ ಖಾತೆ ಮಾಡಿಕೊಡ್ತಾ ಇಲ್ಲ. ಆಯಿತು, ಇದೇನೋ ಅಕ್ರಮ ಸಕ್ರಮ ಅಂತಂದು ಅದು ನಮಗೆ ಗೊತ್ತಿಲ್ಲದೆ ಇರೋ ವಿಚಾರ. ಆಯ್ತು, ಇವಾಗ ಸರ್ಕಾರ ಬಿಡ್ತು. ಬಿಟ್ಮೇಲೆ ನಾನು ಅರ್ಜಿ ಹಾಕ್ಕೊಂಡೆ. ನಾನು ಅರ್ಜಿ ಹಾಕ್ಕೊಂಡು ನಂದು ಯಾಕೆ ಇವರು ಖಾತೆ ಮಾಡಿಲ್ಲ? ಫೆಬ್ರವರಿಯಲ್ಲಿ ಹಾಕಿದ್ದು. ರವಿ ಅವರು ನಮ್ಮ ಸ್ನೇಹಿತರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಾಗಣ್ಣವ್ರು. ಇಲ್ಲಿ ಸಾಮಾನ್ಯವಾಗಿ 31 ಜನದಲ್ಲಿ 15 ಜನ ನನಗೆ ಆತ್ಮೀಯರೇ ಅವರೇ. ಅವ್ರಿಗೆ ತಪ್ಪಿಸ್ಕೊಂಡು ಬರ್ತಾ ಇದ್ದೀನಿ ನಾನು ದಿನ. ಅಷ್ಟೂ ದಿನದಿಂದನೂ ಡೈಲಿ ಬರ್ತಾನೆ ಇದ್ದೀನಿ. ರವಿ ಅವ್ರು ನೋಡಿದಾಗ, ಅಯ್ಯೋ ನಿಮ್ಮ ದಿನ ಆಗಲ್ವಾ, ಕುತ್ಕೊಳ್ರಿ ನಾನು ಇವತ್ತು ಮಾಡಿಸ್ತೀನಿ. ಅವ್ರ ಚೇಂಬರಲ್ಲಿ ಸುಮಾರು 5-6 ಸಾರಿ ಕುಂಡ್ರಿಸ್ಕೊಂಡವ್ರೆ. ಫೋನ್ ಮಾಡ್ತಾರೆ, ಏ ಪರ್ಸ್ನಲ್ ಇಂಟ್ರೆಸ್ಟ್ ತಗೊಂಡು ಮಾಡ್ರಯ್ಯ ಅಂತೇಳಿ. ಒಬ್ಬರು ಅದನ್ನು ಮಾಡಿಲ್ಲ. ಆಮೇಲೆ ಇನ್ನೊಬ್ಬರು ಸದಸ್ಯರು ಬಂದು ಅವರೇನೇ PID number ಹಾಕಕ್ಕ ಅವರೇ ಕರ್ಕೊಂಬಂದ್ರು ಆ ಅಮ್ಮನ್ನ, ಯಾರೋ ಮಾದೇವಮ್ಮನ ಯಾರೋ ಒಬ್ಬರನ್ನ. ಅವ್ರನ್ನ ಕರ್ಕೊಂಬಂದು ಅವರು ಯಾವಾಗ ಬರ್ತೀರಾ ಅಂದರೆ ನಮಗೆ ಯಾವುದೋ ಒಂದು ಟೈಮು ಇಷ್ಟು ಗಂಟೆಗೆ ಇಷ್ಟು ಗಂಟೆಗೆ ಬರ್ತೀವಿ ಅಂತ ಒಂದು ಟೈಮ್ ಹೇಳಲ್ಲ. ಯಾಕೆಂದರೆ ನಾವು ದುಡ್ಡು ಕೊಡೋದಿಲ್ಲ. ಯಾವಾಗ ಬರ್ತೀವಿ ಕಾಯ್ರಿಯಲ್ಲಿ, ಎಷ್ಟೊತ್ತು ಕಾಯ್ಬೇಕು ನಾವು? ನಮಗೇನು ಬೇರೆ ಕೆಲಸ ಇಲ್ಲವಾ? ಅದು ಆಯಿತು. ಆಮೇಲೆ ಅದಾಯಿತು. ಅದಾದಮೇಲೆ ಫೈಲೇ ಇಲ್ಲ. ಏನೋ ಕೇಳಿದ್ರೆ ಮಿಸ್ ಆಗಿಬಿಟ್ಟದೆ. ಎಲ್ಲಿ ಮಿಸ್ ಆಯಿತು, ಎಲ್ಲಿ ಕಳೆದೋಯ್ತು, ಅದಕ್ಕೇನು ಕಾಲಿದ್ವಾ ನಡ್ಕೊಂಡು ಹೋಗೋಕ್ಕೆ? ಅವ್ರೊಂದು ಕಡೆ ಇಟ್ಕೊಬೇಕು ಅಂತ ಗೊತ್ತಿಲ್ಲ. ಅದು ನೋಡಿದ್ರೆ ತಿಪ್ಪೆ ಗುಂಡಿ ಇದ್ದಂಗೆ ಅದೇ ಫೈಲ್ ಹಾಕಿರೋ ಜಾಗ. ಅದರಲ್ಲಿ ಹುಡುಕ್ಬೇಕಾದ್ರೆ ಕಷ್ಟನೇ. ಯಾಕೆ ಇವೆಲ್ಲ ಒಂದು ಕರೆಕ್ಟಾಗಿ ಜೋಡಿಸ್ಕೊಳಕ್ಕಾಗಲ್ವ ಒಂದೊಂದು ವರ್ಡ್ನ ಒಂದೊಂದು ಕಡೆ? ಏನು ಮಾಡ್ತಾರೆ ಇವರೆಲ್ಲ ಸಂಬಳ ತಗೊಂಡು? ಆಮೇಲೆ ಅಲ್ಲಿಂದ ನಾ ಎಲ್ಲರ ಕಡೆಗೂ ನಾನೇ ಖುದ್ದು ಆ ಒಬ್ಬ ಮೆಂಬರ್ ಕರ್ಕೊಂಡೋಗಿ ಎಲ್ಲರ ಕೈಲೂ ಸೈನ್ ಹಾಕ್ಸಿರು, ಆಯುಕ್ತರ ಹತ್ರನೂ ಹಾಕ್ಸಿರು. ಅವತ್ತು ನಾವು ಇಬ್ಬರು ಹೋಗಿದ್ವಿ, ಬೇರೆ ಬೇರೆ ಜನ ಇದ್ದರು. ಆಯುಕ್ತರು ಹೇಳಿದ್ರು, ಅಯ್ಯೋ ಇದೇನು ಒಂದಕ್ಕೆ ಇಷ್ಟೊಂದು ಜನ ಬಂದಿದ್ದೀರಾ ಅಂತ. ಇಲ್ಲ ಸ್ವಾಮಿ, ನಾವು ಇಷ್ಟೊಂದು ಜನ ಬಂದಿಲ್ಲ, ನಾವು ಬಂದಿರೋದು ಇಬ್ಬರೇ ಅಂತ ಹೇಳಿ ಅವ್ರು ಸೈನ್ ಹಾಕಿರು. ಅವ್ರು ಹಾಕಿ ಒಂದು ತಿಂಗಳಾಯಿತು ಸೈನ್ ಹಾಕಿ. ಈ ರೂಮಿಗೆ ಬಂತು, ಏನು ಕಂಪ್ಯೂಟರ್ ಸೆಕ್ಷನ್ಗೆ, ಇದುವರೆಗೂ ಆಗಿಲ್ಲ. ಆಮೇಲೆ ರವಿ ಅವರು ತಿರುಗಿ ಕರೆಸಿ ಹೇಳಿದರು, ಅದ್ಯಾರೋ ಪುಷ್ಪ ಅನ್ನೋರಿಗೆ, ಏ ನೋಡಮ್ಮ ಅದು ಬೇಗ ಮಾಡಿಕೊಡಮ್ಮ ಅಂತೇಳಿ. ಇದುವರೆಗೂ ಅಲ್ಲಿ ಒಂದು ಸಾರಿ ಮಿಸ್ ಆಯಿತು ಫೈಲು. ಆಮೇಲೆ ನಾನು ಹಿಂಗಾದ್ರೆ ಆಗಲ್ಲ, ನಾನು ತವಟೆ ಹೊಡ್ಕೊಂಡು ಕೂತ್ಕೊಂತೀವಿ ಇಲ್ಲಿ ನಮ್ಮ ಸಂಘಟನೆ ಬಂದು ಅಂದು. ಅದು ಇವತ್ತು ಬಂದೈತೆ, ಆ ಜಾಗಕ್ಕೆ ಇವತ್ತು ಬಂದಿದ್ದೀವಿ. ಆದರೂ ನಮ್ಮ ಕೆಲಸ ಆಗಿಲ್ಲ ಇದುವರೆಗೂ. ಸುಮಾರು 2.5 2.75 ತಿಂಗಳಾಯಿತು. ಏನು ಮಾಡ್ತಾವ್ರೆ ನಿಮ್ಮ ಜನ? ನೀವು ಯುವಕರು ಇದ್ದೀರಿ, ಆಯುಕ್ತರು ಯುವಕರು ಇದ್ದೀರಿ, ನೀವು ಅವ್ರ ಮೇಲೆ ಅಧಿಕಾರ ಚಲಾಯಿಸಿ ಕೆಲಸ ಮಾಡಿಸ್ಬೇಕು. ನೀವು ಕೆಲಸ ತಗೊಳ್ತಾ ಇಲ್ಲ, ನಿಮ್ಮದೇ ನ್ಯೂನ್ಯತೆ ಅಂತ ನಮಗೆ ಅನ್ನಿಸ್ತಾ ಇದೆ.
ಆತ್ಮೀಯರೇ, ಇವತ್ತು ಈ ದೊಡ್ಡಬಳ್ಳಾಪುರ ನಗರಸಭೆಯಲ್ಲಿ ಯಾವುದೇ ಒಂದು ಕೆಲಸ ಆಗಬೇಕಾದ್ರೂ ಸಹ ಜನಸಾಮಾನ್ಯರಿಂದ ಕೆಲಸ ಮಾಡಿಸ್ಕೊಳ್ಳೋದು ಬಹಳ ಕಷ್ಟ ಆಗ್ತಾ ಇದೆ. ಯಾವುದೇ ಕೆಲಸಕ್ಕೂ ಇಲ್ಲಿ ಪ್ರತಿಯೊಂದು ಹಂತದಲ್ಲೂ ಸಹ ಲಂಚ ಲಂಚ ಲಂಚ, ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ ದೊಡ್ಡಬಳ್ಳಾಪುರ ನಗರಸಭೆಯಲ್ಲಿ.
ಇವತ್ತು ಮಧ್ಯವರ್ತಿಗಳಿಂದ ಹೋಗುವಂಥ ಒಂದು ಕೆಲಸಗಳನ್ನ ಬಹಳ ಮುತುವರ್ಜಿ ವಹಿಸಿ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಅಂತ ನಾನು ಹೇಳೋದಿಲ್ಲ, ಬಹಳ ಪ್ರಾಮಾಣಿಕ ಅಧಿಕಾರಿಗಳು ಇವತ್ತು ನಗರಸಭೆಯಲ್ಲಿದ್ದಾರೆ. ಆದರೂ ಕೆಲವು ಲಂಚಕೋರ ಅಧಿಕಾರಿಗಳು ಮಧ್ಯವರ್ತಿಗಳ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಜನಸಾಮಾನ್ಯರು ಅರ್ಜಿಗಳು ತಗೊಂಡೋದ್ರೆ ತಿಂಗಳಾನ್ಗಟ್ಲೆ ಅಲಿಸ್ತಾ ಇದ್ದಾರೆ. ಆದರೆ ಮಧ್ಯವರ್ತಿಗಳ ಅರ್ಜಿಯನ್ನ ಒಂದೇ ವಾರದಲ್ಲಿ ಅವ್ರ ಕೆಲಸವನ್ನ ಮಾಡಿಕೊಡ್ತಿದ್ದಾರೆ. ಇದು ನಗರಸಭೆಯಲ್ಲಿ ನಡೀತಿರ್ತಕ್ಕಂಥ ಭ್ರಷ್ಟಾಚಾರದ ವಾಸನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿಗಾಗಲೇ ನನ್ನ ಸ್ನೇಹಿತರು ಮಾತನಾಡ್ತಾ ಹೇಳಿದ್ರು, ಇವತ್ತು ಒಂದು ಖಾತೆ ಆಗಬೇಕಾದ್ರೆ ನಗರಸಭೆಯಲ್ಲಿ 20, 30, 40 ಸಾವಿರ ರೂಪಾಯಿವರೆಗೂ ತಗೊಂತಾ ಇದ್ದಾರೆ, 40,000 ರೂಪಾಯಿವರೆಗೂ ತಗೊಂತಿದ್ದಾರೆ. ಆದರೆ ಜನಸಾಮಾನ್ಯರು ಯಾರಾದರೂ ಒಂದು ಅರ್ಜಿ ತಗೊಂಬಂದ್ರೆ 3 ತಿಂಗಳು, 4 ತಿಂಗಳು, 2 ತಿಂಗಳು, 6 ತಿಂಗಳಾದ್ರೂ ಸಹ ಈ ಅರ್ಜಿನ ಮೂಲೆ ಕಟ್ಟಿ ಮೂಲೆಗೆ ಹಾಕ್ತಾರೆ, ಮೂಟೆ ಕಟ್ಟಿ. ಏನಿದ್ರ ಅರ್ಥ ಅಂದ್ರೆ, ಬರಬೇಕು ಅವರು, ತಿರುಗಬೇಕು, ತಿರುಗಿ ತಿರುಗಿ ಸಾಕಾಗಬೇಕು, ಅಯ್ಯೋ ಏನಾದರೂ ಕೊಟ್ಬಿಡ್ತೀವಪ್ಪ ಮಾಡ್ಕೊಡ್ರಿ ಅನ್ಬೇಕು. ಇದು ಇದರ ಅರ್ಥ. ಹಾಗಾಗಿ ನಾನು ಕೆಲವು ಉದಾಹರಣೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ದೊಡ್ಡಬಳ್ಳಾಪುರ ನಗರಸಭೆಗೆ ಈಗಾಗಲೇ ಸರ್ಕಾರದ ಆದೇಶದಂತೆ ಕಳೆದ 2 ತಿಂಗಳಿಂದ ಏನು ನಮ್ಮ ಸರ್ವೆ ನಂಬರ್ಗಳಲ್ಲಿದ್ವು, ಮನೆಗಳು ಕಟ್ಕೊಂಡು ಖಾಲಿ ಜಾಗಗಳು ಏನಿದ್ವು ಅಂಥವ್ರಿಗೆಲ್ಲರೂ ಸಹ ಈ ಖಾತೆ ಬಿ ಖಾತೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಆದೇಶ ಆಯಿತು. ಅದರ ಅನ್ವಯ ಸಾಮಾನ್ಯ ಜನರು ಅರ್ಜಿಗಳನ್ನು ಹಾಕಿದ್ರು. ಆ ಸಾಮಾನ್ಯ ಜನರ ಅರ್ಜಿಗಳು ಇದುವರೆಗೂ ಸಹ ವಿಲೇವಾರಿ ಆಗಿಲ್ಲ, ಇದುವರೆಗೂ ಸಹ ವಿಲೇವಾರಿ ಆಗಿಲ್ಲ. ಒಂದು PID ನಮ್ಮ ಹಾಕಬೇಕಾದ್ರೆ ಹೋಗಿ ಒಂದು ಖಾಲಿ ಸೈಟ್ ಇದ್ರೆ, ಅರ್ಧ ಸೈಟ್ ಇದ್ರೆ 500 ರೂಪಾಯಿ, ಒಂದು ಸೈಟ್ ಇದ್ರೆ 1000 ರೂಪಾಯಿ, ಕಟ್ಟಿರೋ ಮನೆ ಇದ್ರೆ 2000 ರೂಪಾಯಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದ್ರೆ 5,000 ರೂಪಾಯಿ. ಇದು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು ಅಧಿಕಾರಿಗಳು, ಅಧಿಕಾರಿ ವರ್ಗ. ಇಷ್ಟೊಂದು ಭ್ರಷ್ಟಾಚಾರ ನಡೀತಾ ಇದೆ. ದಾಖಲೆ ಸಮೇತ ಬೇಕಾದ್ರೆ ಕೊಡ್ತೀವಿ, ದಾಖಲೆ ಸಮೇತ ಬೇಕಾದ್ರೆ ಕೊಡ್ತೀವಿ. ಇನ್ನೂ ಒಂದು ಅರ್ಜಿಯನ್ನು ಹಾಕೊಂಡು ನಾವು ಇಲ್ಲಿ ಬಂದು ಕೇಳಿದ್ವಿ, ಸುಮಾರು ಅರ್ಜಿಗಳು ಹಾಕಿದ್ದೀವಿ. ಒಂದು ಅರ್ಜಿ ಕೇಳಿದೆ ನಾನು, ಸಂಬಂಧಪಟ್ಟ ಕೇಸ್ ವರ್ಕರ್ ಯಾರಿದ್ದಾರೆ ಅವರಿಗೆ ನಾನು ಕೇಳಿದೆ, ಶಾರದಮ್ಮ ಅಂತ ಹೇಳ್ಬಿಟ್ಟು ಹೆಣ್ಮಗಳು, ಸರ್ ಇನ್ನೂ ಬಂದಿಲ್ಲ ಸರ್, ಬಂದರೆ ನೋಡ್ತೀನಿ ಸರ್ ಅಂತ ಅಂದರು. ನಾನು ಯಾವುದೇ ಅರ್ಜಿ ಹಾಕಿದ್ರು ಸಹ ಆ ಸಂಬಂಧಪಟ್ಟ ಅಧಿಕಾರಿ ತಕ್ಕೋಬೇಕಾದ್ರೆ ಟಪಾಲ್ ಸೆಕ್ಷನ್ನಲ್ಲಿ ಹೋಗಿ ಯಾರು ತಗೊಂಡಿದ್ದಾರೆ ಅರ್ಜಿ ಅಂತ ಹೇಳ್ಬಿಟ್ಟು ನಂಬರ್ ಹಾಕ್ಸ್ಕೊಂಡು ಹೋಗ್ತೀನಿ. ಕೇಳಿದೆ ನಾನು ಅಮ್ಮನಿಗೆ, ನೋಡಮ್ಮ ಇಂಥ ದಿವಸ ತಗೊಂಡಿದ್ಯಾ, ನೀನು ಸೈನ್ ಹಾಕಿದ್ಯಾ, ದಯಮಾಡಿ ಇದನ್ನ ವಿಲೇವಾರಿ ಮಾಡು, PID number ಹಾಕ್ಸ್ಬಿಟ್ಟು ಮುಂದಿನ ಆದೇಶಕ್ಕೆ ನಿಮ್ಮ RIಗೆ, ROಗೆ, ಕಮಿಷನರ್ಗೆ ಕಳಿಸ್ಬಿಟ್ಟು ಕೆಲಸ ಮಾಡಿಕೊಡು ಅಂದೆ. ಆಯ್ತು ಸರ್, ನೋಡ್ತೀನಿ. ಇಲ್ಲ, ಇನ್ನೂ 15 ದಿವಸ ಬಿಟ್ಕೊಂಬಂದೆ. ಎಲ್ಲಮ್ಮ, ಏನಮ್ಮ ಮಾಡಿದೆ ಅರ್ಜಿ? ಸರ್ ನೋಡಿದೆ ಸರ್, ನೋಡ್ತೀನಿ ಸರ್, ತೆಗಿಯಮ್ಮ ಅಂತ ಹೇಳ್ಬಿಟ್ಟು ಅರ್ಜಿಯನ್ನು ತೆಗೆಸ್ದೆ. ಯಾವುದೋ ಒಂದು ಮೂಲೆಗಿತ್ತು ಅರ್ಜಿ, ಹುಡುಕಿ ತೆಗೆದ್ರು 1 ಗಂಟೆ ಟೈಮ್ ಹುಡುಕಿ ತೆಗೆದು ನೋಡ್ಬಿಟ್ಟು, ಸರ್ ಕಳಿಸ್ತೀನಿ ಸರ್ ಗ್ಯಾರಂಟಿ ಇವತ್ತು. ಯಾರನ್ನ ಕಳಿಸ್ತೀಯಮ್ಮ? ಕಳಿಸ್ತೀನಿ ಬಿಡಿ ಸರ್, ನಿಮ್ಗೆ ಯಾಕೆ ಸರ್? ಆಯ್ತಮ್ಮ. ಹೋದೆ, ಇನ್ನೂ ಒಂದು ವಾರ ಬಿಟ್ಕೊಂಬಂದೆ. ಈ ಅಮ್ಮಂಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಿಲ್ಲ, ಇಲ್ಲಿಲ್ಲ, ಮೇಲ್ಗಡೆ ಎಲ್ಲೋ ಪಾಪ ಚೇಂಬರ್ನಲ್ಲಿ ಬಿಟ್ಬಿಟ್ಟು ಮೇಲ್ಗಡೆ ಅವ್ರ ಕೆಲಸ ಅಲ್ಲಿದ್ರು. ಅಲ್ಲಿಗೆ ಹುಡ್ಕೊಂಡು ಹೋದೆ. ಅಲ್ಲಿ RI ಸಾಹೇಬರು ಇದ್ರು. ಹೇಳ್ದೆ, ಏನಮ್ಮ ಆಯ್ತನಮ್ಮ? ಹ್ಞೂ ಹಾಕಿದ್ದೀನಿ ಸರ್, PD ಆಗೈತೆ ಸರ್. ಹೇಳ್ದೆ ನಾನು ಅವತ್ತು, ಸನ್ಮಾನ್ಯ ಪೌರಾಯುಕ್ತರು ಕೇಳಬೇಕಿದ್ರನ್ನ, ಅಧ್ಯಕ್ಷರು ಕೇಳಬೇಕು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಕೇಳಬೇಕು, ಹಾಕಿದ್ದೀನಿ ಸರ್ ಅಂತಂದ್ರು. ನೋಡಮ್ಮ, ನೀನೇನಾದರೂ PID ಹಾಕಿದ್ರೆ ನಾನು ಈ ನಗರಸಭೆ ಕಡೆ ಬರೋದು ಬಿಟ್ಬಿಡ್ತೀನಿ ಅಂತೇಳಿ ಚಾಲೆಂಜ್ ಮಾಡಿದೆ. ಯಾಕೆ ಸರ್ ಹಿಂಗೆ ಹೇಳ್ತೀರಾ ಅಂತಂದ್ರು RI ಸಾಹೇಬರು. ಹಾಕಿಲ್ಲ, ಸುಳ್ಳು ಹೇಳ್ತಾವ್ರೆ. ಒಬ್ಬ ಹೆಣ್ಮಗಳಾಗಿ ಇಷ್ಟೊಂದು ಸುಳ್ಳು ಹೇಳೋದ? ಈಗಾಗಲೇ 1-1.25 ತಿಂಗಳಾಗೈತೆ, ಇನ್ನೂ ಸುಳ್ಳು ಹೇಳೋದ್ರಾಗ ಅರ್ಥ ಇಲ್ಲ. ಕೆಲಸ ಮಾಡಲಿ. ಈ ಕನ್ನಡ ಪಕ್ಷ ಹೆಣ್ಮಕ್ಳಿಗೆ ಗೌರವ ಕೊಡುವಂಥ ಪಕ್ಷ. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂತಹದ್ದು ಕನ್ನಡ ಪಕ್ಷ. ಇಲ್ಲ ಸರ್, ಮಾಡಿಸ್ತೀನಿ ಬಿಡಿ ಸರ್ ಅಂತೇಳಿ ಮಾಡಿಸ್ಬೇಕು ಅಂತೇಳಿ ಹೋದೆ. ಅದಾಗ ಒಂದು ವಾರ ಬಿಟ್ಕೊಂಬಂದೆ. ಇಲ್ಲ, ಆಗಿಲ್ಲ ಸರ್. ಇನ್ನೊಬ್ಬ ಕೌನ್ಸಿಲರ್ ಹೇಳಿದ್ರು ಸರ್, ಮಾಡ್ತೀನಿ ಸರ್, ಆಗ್ಬೋದು ಹೇಳಿರ್ಬೋದು ಪಾಪ ಕೌನ್ಸಿಲರು. ನನ್ನ ಕೈಯಿಂದ ಕೆಲಸ ಆಗಲಿಲ್ಲ ಅಂದರೆ ಪಾಪ ಆ ವ್ಯಕ್ತಿ ಇನ್ನೊಬ್ಬ ಕೌನ್ಸಿಲರ್ಗೆ ಹೇಳಿರ್ಬೋದು. ಆಯ್ತು, ಯಾರೋ ಒಬ್ರು ಹೇಳೋರಲ್ಲಮ್ಮ, ಮಾಡಮ್ಮ, ಮಾಡ್ತೀನಿ ಸರ್. ಇದುವರೆಗೂ ಇಲ್ಲ. ಇನ್ನೂ ಒಂದ್ಸಲಿ ಬಂದೆ, RI ಅವ್ರನ್ನ ಕೇಳಿದೆ, ಕಮಿಷನರ್ ಸಾಹೇಬ್ರು ಸುಮಾರು ನಾನು 5 ಸಲ 6 ಸಲ ಬಂದಾಗ ದೇಕ್ಲು ಸಿಕ್ಲಿಲ್ಲ, ಸಿಕ್ಲಿಲ್ಲ. ನಾನು ಯಾರಿಗೆ ಹೇಳ್ಬೇಕು? RO ಅವ್ರು ಸಿಕ್ಲಿಲ್ಲ. ಯಾರು ಕೇಸ್ ವರ್ಕರ್ ಅವರೇ ಅವ್ರ ಮೇಲಧಿಕಾರಿ RI ಸಿಕ್ಕಿದ್ರು ಅವ್ರಿಗೆ ಹೇಳಿದ್ದೀನಿ. 5-6 ಸಲ ಅವ್ರ ಗಮನಕ್ಕೆ ತಂದಿದ್ದೀನಿ, ಇದುವರೆಗೂ ಆಗಿಲ್ಲ. ಅವತ್ತು ನಾನು ಕೇಳಿದೆ, ಪಾಪ ಅವರು ಕರ್ಸ್ಕೊಂಡ್ರು ಎಮ್ಮನ್ನ, ಎಲ್ಲೋ ಇದ್ಲೋ ಎಮ್ಮ ಕರ್ಸ್ಕೊಂಡ್ರು. ಇವ್ರು ಬಂದು ಕೇಳ್ತಾವ್ರೆ ಬಾಮ್ಮ ಇಲ್ಲಿ ಅಂತ. ಆ ಬರೋದಕ್ಕೆ ಅರ್ಧ ಗಂಟೆ ಮಾಡಿದ್ಲು ಪಾಪ, ಮೇಲ್ಗಡೆ ಇದ್ದು ಬರೋದಕ್ಕೆ ಅರ್ಧ ಗಂಟೆ ಮಾಡಿದ್ಲು. ಬಂದ್ಲು, ಬಂದ್ಬಿಟ್ಟು ಸರ್ ಮಾಡ್ಕೊಡ್ತೀನಿ ಸರ್. ನಾನು ಹೇಳಿದೆ, ಏನಮ್ಮ ಜನ ನಿಮಗೆ ಸಂಬಳ ಕೊಡ್ತಿದ್ದಾರೆ, ಜನ ಸಂಬಳ ಕೊಡ್ತಿದ್ದಾರೆ, ಸರ್ಕಾರ ಸಂಬಳ ಕೊಡ್ತಾ ಇದೆ. ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ಆಗಲಿ ಅಥವಾ ಮೋದಿ ಆಗಲಿ ಏನು ಸಂಬಳ ಕೊಡಲ್ಲ. ಜನಸಾಮಾನ್ಯರು ನಾವು ತೆರಿಗೆ ಕಟ್ತೀವಲ್ಲ, ಆ ತೆರಿಗೆ ಹಣದಲ್ಲಿ ನಿಮಗೆ ಸಂಬಳ ಕೊಡೋದು. ನೀವಿರೋದು ಜನರ ಸಾಮಾನ್ಯರ ಕೆಲಸ ಮಾಡೋದಕ್ಕೆ, ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ ಅಂತ ಹೇಳಿದಾಗ, ಏನು ಸರ್ ಹಂಗೆ ಮಾತಾಡ್ತೀರಾ ನೀವು ಅಂದರು. ನಾನು ಹೇಳಿದೆ, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ? ಮರ್ಯಾದೆ ಇದ್ದಿದ್ರೆ ಐದಾರು ಸಲ ನೀವು ಹೊಲಸ್ಕೊಂತಿರ್ಲಿಲ್ಲ, ತಿರುಗಿಸ್ಕೊಂತಿರ್ಲಿಲ್ಲ, ಕೆಲಸ ಮಾಡಿ ಕಳಿಸ್ತಾ ಇದ್ರಿ ಅಂತ ನಾನು ಆಯಮ್ಮಂತ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಒಬ್ಬ ನಗರಸಭಾ ಸದಸ್ಯರು ಅಲ್ಲಿಗೆ ಬಂದರು, ಪೂರ್ವ ಪೀಡಿತರಾಗಿ ಬಂದರು. ಏನ್ರಿ ಹಂಗೆ ಮಾತಾಡ್ತೀರಾ, ಇದೇ ನಿಮ್ಮ ಮನೆನಾ ಅಂತ ಕೇಳಿದ್ರು. ನಾನು ಆ ವ್ಯಕ್ತಿಗೆ ಹೇಳಿದೆ, ಇದು ನಮ್ಮನೆ ಅಲ್ಲಪ್ಪ, ಜನಸಾಮಾನ್ಯರ ಮನೆ ಇದು. ಜನಸಾಮಾನ್ಯರ ಕೆಲಸ ಮಾಡೋದಕ್ಕೆ ನೀವೆಲ್ಲ ಇರೋದು, ಜನಸಾಮಾನ್ಯರ ಕೆಲಸ ಮಾಡೋದಕ್ಕೆ ನೀವೆಲ್ಲ ಇರೋದು. ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಏನ್ ನಡೀತಾ ಇದೆ, ಒಬ್ಬ ಸಂಘಟನೆಯ ಜನಸಾಮಾನ್ಯ ಬಂದು ಅಧಿಕಾರಿ ತಾವು ಇಷ್ಟೆಲ್ಲ ಚರ್ಚೆ ಮಾಡ್ತಾವ್ರೆ ಅಂದಾಗ ಕೇಳಬೇಕಾಗಿತ್ತು. ಒಬ್ಬ ಜನನಾಯಕ ಆಗಿದ್ದಿದ್ರೆ, ಒಬ್ಬ ಜನಸೇವಕ ಆಗಿದ್ದಿದ್ರೆ, ಏನ್ ಸಾರ್ ಯಾಕಮ್ಮ ಏನು ಅಂತ ಕೇಳ್ಬಿಟ್ಟು ಮಾತಾಡ್ಬೇಕಾಗಿತ್ತು. ಅದ್ಬಿಟ್ಟು ಏಕಾಏಕಿ ನಿಮ್ಮ ಮನೇನ ಅಂತ ಕೇಳ್ದ. ಇದು ಅವರ ಸೌಜನ್ಯ, ಆದ್ರೆ ನಮ್ದಲ್ಲ. ನಮಗೆ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಮತ್ತು ನಮ್ಮ ಡಾಕ್ಟರ್ ವೆಂಕಟರೆಡ್ಡಿ ಅವರ ತತ್ವದ ಅಡಿಯಲ್ಲಿ ನಾವು ನಮ್ಮ ಪಕ್ಷ ಕೆಲಸ ಮಾಡ್ತಾ ಇದೆ. ಇವತ್ತು ನಾನು ಆ ವ್ಯಕ್ತಿಗೆ ನಾನು ಕೇಳ್ತೀನಿ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂತ ಮೀಸಲಾತಿ ಮೇಲೆ, ಮೀಸಲಾತಿ ಆಧಾರದ ಮೇಲೆ ಈ ನಗರಸಭೆಗೆ ಬಂದಿದ್ದೀರಾ. ಮುಂದೊಂದು ದಿವಸ ಅದೇ ಮೀಸಲಾತಿಯಿಂದ ಚುಕ್ಕಾಣಿಯನ್ನು ಹಿಡಿಬೋದು. ಆದರೆ ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡಬೇಕು. ಲಂಚಕೋರ ಅಧಿಕಾರಿಗಳ ಪರವಾಗಿ ನೀವು ನಿಲ್ತೀರಾ ಅಂದ್ರೆ ನಿಮ್ಮನ್ನ ಜನಸೇವಕರು ಅಂತ ಕರಿಬೇಕಾ, ಜನನಾಯಕರು ಅಂತ ಕರಿಬೇಕಾ, ಇಲ್ಲ ಬಡವರ ಜನಸಾಮಾನ್ಯರ ರಕ್ತವನ್ನ ಹೀರುವಂತ ಲಂಚಕೋರ ಅಧಿಕಾರಿಗಳ ಬಂಧು ಮಿತ್ರರು ಅಂತ ಕರಿಬೇಕಾ ಸ್ವಾಮಿ? ಸನ್ಮಾನ್ಯ ಅಧಿಕಾರಿಗಳು ಇವತ್ತು ಪಾಪ ಹೇಳಿದ್ರು, ಸಾರ್ ನೀವು ನಮ್ಮ ಗಮನಕ್ಕೆ ಒಂದು ಮಾತು ತಂದಿದ್ರೆ ತಕ್ಷಣ ನಿಮ್ಮ ಕೆಲಸ ಮಾಡಿಸ್ಕೊಟ್ಬಿಡ್ತಿದ್ದೆ ಅಂತ ನಮ್ಮ ಪೌರಾಯುಕ್ತರು ಹೇಳಿದ್ರು. ಸ್ವಾಮಿ, ಇದು ಅಂಜಿ ಕೆಲಸ ಅಲ್ಲ, ಅಥವಾ ಇನ್ನೊಬ್ಬ ಯಾರೋ ಸಂಜೀವ್ ನಾಯ್ಕ್ ಕೆಲಸ ಅಲ್ಲ, ರಮೇಶ್ ಕೆಲಸ ಅಲ್ಲ, ಪರಮೇಶ್ ಕೆಲಸ ಅಲ್ಲ, ಹನುಮೇಗೌಡರ ಕೆಲಸ ಅಲ್ಲ, ಜನಸಾಮಾನ್ಯರ ಕೆಲಸ ಆಗ್ಬೇಕು, ಜನಸಾಮಾನ್ಯರ ಕೆಲಸ ಆಗ್ಬೇಕು ಸ್ವಾಮಿ. ಬರೀ ನನ್ನೊಂದು ಅರ್ಜಿ ನೀವು ಕೆಲಸ ಮಾಡಿ ಕಳ್ಸೋದಲ್ಲ. ನೋಡಿದ್ದೀರಾ ಸ್ವಾಮಿ ಎಷ್ಟು ಅರ್ಜಿ ಬಂದವೆ ಅಂತ? 2-2 ತಿಂಗಳು, 3-3 ತಿಂಗಳು, 4 ತಿಂಗಳಾಗೈತೆ. ಯಾಕೆ ಮಾಡಿಲ್ಲ ಸ್ವಾಮಿ? ಒಂದು ವಾರಕ್ಕೆ ಮಾಡಿರುವಂಥ ನಿದರ್ಶನಗಳು ಕೊಡ್ತೀನಿ ನಾನು. ಒಂದು ವಾರಕ್ಕೆ ಮಾಡಿರೋಂಥ ನಿದರ್ಶನಗಳು ಕೊಡ್ತೀನಿ. ಮಧ್ಯವರ್ತಿಗಳ ಹಾವಳಿ ಇಲ್ಲಿ ಹೆಚ್ಚಾಗಿದೆ, ಮಧ್ಯವರ್ತಿಗಳ ಹಾವಳಿ ಇಲ್ಲಿ ಹೆಚ್ಚಾಗಿದೆ. ಯಾವ ಕ್ರಮ ನೀವು ಅವ್ರ ಮೇಲೆ ತಗೊಂತೀರಾ? ಜನಸಾಮಾನ್ಯರು ಇವತ್ತು ನಗರಸಭೆ ಬಗ್ಗೆ ಕೇವಲವಾಗಿ ಮಾತಾಡ್ತಿದ್ದಾರೆ, ಕೇವಲವಾಗಿ ಮಾತಾಡ್ತಿದ್ದಾರೆ. ಇದು ನಿಮ್ ಗಮನಕ್ಕೆ ಬರ್ತಿಲ್ಲ.
ಹಿಂದೆ ಇದ್ದಂಥ ಅಧಿಕಾರಿಗಳು ಚೂರು ಪಾರಾದ್ರೂ ಕೆಲಸ ಮಾಡಿಕೊಡೋರು. ಆದರೆ ಇವತ್ತು ಕಂದಾಯ ಶಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಇಲ್ದಿದ್ದವ್ರು ಫೈಲ್ ತಗೊಂಡು ಮುಟ್ಟೋದೇ ಇಲ್ಲ ಫೈಲು. ಏನಾದರೂ ಒಂದು ಕೂಲಿಸ್ಬೇಕು ಅವ್ರಿಗೆ. ಇಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಜನಸಾಮಾನ್ಯರು ಕೆಲಸ ಮಾಡೋದಕ್ಕೆ ಆಗ್ತೈತೆ ಸ್ವಾಮಿ? ದಯಮಾಡಿ ನಾನು ಆ ಹೆಣ್ಮಕ್ಳಿಗೆ ಇಬ್ಬರಿಗೂ ಹೇಳ್ತಾ ಇದ್ದೀನಿ, ನೀವು ಎಚ್ಚರಿಕೆನಾದರೂ ಅನ್ಕೊಬೋದು. ನನ್ನ ಪ್ರಶ್ನೆ ಮಾಡಿದಂಥ ಚುನಾಯಿತ ಪ್ರತಿನಿಧಿಗೂ ಹೇಳ್ತಾ ಇದ್ದೀನಿ, ನೀವು ನನ್ನ ಏನು ಬೇಕಾದ್ರೂ ತಿಳ್ಕೊಬೋದು, ಇದು ಎಚ್ಚರಿಕೆ ಅನ್ಕೊಬೋದು. ಜನಸಾಮಾನ್ಯರ ಕೆಲಸ ಮಾಡೋದಕ್ಕೆ ನೀವಿರೋದು. ಜನಸಾಮಾನ್ಯರ ಕೆಲಸ ಮಾಡೋದಕ್ಕೆ ಆಗಲಿಲ್ಲ ಅಂದ್ರೆ ಹೋಗ್ತಾ ಇರ್ರಿ ಮನೆ ಕಡೆ. ಪಾಪ ಆ ವ್ಯಕ್ತಿ ಹೇಳಿದ್ರು, ಸುಮಾರು ನೂರಾರು ಸಿಬ್ಬಂದಿ ನಗರಸಭೆಯಲ್ಲಿದೆ. ಆ ಯಮ್ಮನ ಬಗ್ಗೆ ನಾನು ಚರ್ಚೆ ಮಾಡಬೇಕಾದ್ರೆ ಆ ಮನುಷ್ಯ ಬಂದು 60 ಕಿಲೋಮೀಟರಿಂದ ಬರ್ತಾಳೆ ಅಮ್ಮ, ಇಡೀ ನಗರಸಭೆಯಲ್ಲಿ ಆ ಯಮ್ಮ ಮಾಡ್ದಂಗೆ ಯಾರು ಕೆಲಸ ಮಾಡಲ್ಲ ಅಂತ ಹೇಳುದು ಸ್ವಾಮಿ. ಪೌರಾಯುಕ್ತರೇ, ಮಾನ್ಯ ಅಧ್ಯಕ್ಷರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರೇ, ಆ ಯಮ್ಮ ಮಾಡ್ದಂಗೆ ನಗರಸಭೆ ಒಳಗೆ ಹಂಗಾರೆ ಯಾರು ಕೆಲಸ ಮಾಡ್ತಿಲ್ಲ, ನೀವ್ಯಾರು ಕೆಲಸನೇ ಮಾಡ್ತಿಲ್ಲ, ನೀವ್ಯಾರು ಕೆಲಸನೇ ಮಾಡ್ತಿಲ್ಲ. ಯಾಕೆ? ಅವ್ರ ಕೆಲಸ ಮಾಡಿಕೊಟ್ಬಿಟ್ರೆ ಸಾಕು, ಅವರು ಬಹಳ ಒಳ್ಳೆ ಜನ, ಇನ್ಯಾರು ಕೆಲಸ ಮಾಡ್ತಿಲ್ಲ. ಸಾಕಷ್ಟು ಜನ ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ. ಇಂಥ ಭ್ರಷ್ಟರಿಂದ ಇಡೀ ನಗರಸಭೆಯ ಸಿಬ್ಬಂದಿ ವರ್ಗಕ್ಕೆ ಜನ ಶಾಪ ಆಗ್ತಾವ್ರೆ.
ಈ ಕರ್ನಾಟಕ ಸರ್ಕಾರ ಒಂದು ಜನೋಪಯೋಗಿ ಕೆಲಸ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ ಈ ಏನು ರೆವಿನ್ಯೂ ಖಾತೆಗಳಲ್ಲಿ ಸೈಟ್ಗಳಿದ್ದಾವೆ ಅಥವಾ ಮನೆ ಕಟ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಈ ಒಂದು ಬಾರಿ ಏನು ಕಂದಾಯ ಹಾಕಿ ಮತ್ತು ಅದನ್ನೆಲ್ಲ ಅದು ಬಿ ಖಾತೆ ಅಂತೇಳಿ ಬಿ ಖಾತೆ ಮಾಡಿಕೊಡ್ಬೇಕು. ಇದರಿಂದ ನಗರಸಭೆಗೂ ಆದಾಯ ಬರುತ್ತೆ, ಸರ್ಕಾರಕ್ಕೂ ಆದಾಯ ಬರುತ್ತೆ, ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ ಅಂತ ಭಾಳ ಒಳ್ಳೆ ಕೆಲಸನ ಈ ಸರ್ಕಾರದವರು ಮಾಡಿದ್ರು. ಆ ಮಾಡಿದ್ದು ನಿಜವಾಗೂ ನಾವು ಇವತ್ತು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಅವ್ರು ಏನು ಆದೇಶ ಮಾಡಿದ್ರು ಅದು ನಿಜವಾಗೂ ಸಹ ಸರ್ಕಾರಕ್ಕೆ ಮತ್ತು ನಗರಸಭೆಗೆ ಟ್ಯಾಕ್ಸ್ ಬರ್ತಾ ಇದೆಯಾ ಅಂತಕ್ಕಂಥದ್ದು ನಾವು ಮುಂಚೆ ಪ್ರಶ್ನೆ ಮಾಡ್ಕೋಬೇಕು. ನಮಗೆ ಗೊತ್ತಿದ್ದಂಗೆ ಸಾರ್ವಜನಿಕರು ಇವತ್ತು ಹೇಳ್ತಾ ಇರೋ ಹಂಗೆ ಏನು ಕೂಲಿ ಮಾಡ್ತಕ್ಕಂಥ ಎಲ್ಲೋ ಇದು ಹೂವು ಕಟ್ಟೋರು, ತರಕಾರಿ ಮಾಡೋರು ಅಥವಾ ಇನ್ಯಾರೋ ಬಡವರು ಅಥವಾ ಈ ಸ್ಲಮ್ನಲ್ಲಿ ಏನೇನು ಯಾರ್ಯಾರು ವಾಸ ಮಾಡ್ತಾರೆ ಅಂಥವ್ರದ್ದೆಲ್ಲ ಮಗ್ಗ ಬಿಡೋರು, ಇಂಥವ್ರದ್ದೆಲ್ಲ ಹೋಗಿ PID number ಹಾಕ್ತಾರೆ, ಮತ್ತು ಅದಕ್ಕೆ ಟ್ಯಾಕ್ಸ್ ಫಿಕ್ಸ್ ಮಾಡ್ತಾರೆ, ಎಲ್ಲನೂ ಆಗ್ತೈತೆ, ಬರ್ತೈತೆ. ಮತ್ತು PID ಮಾಡೋದಕ್ಕೆ ವಸೂಲೂ ಮಾಡ್ತಾರೆ.
ವಸೂಲಿನೂ ಮಾಡ್ತಾರೆ, PID ಹಾಕೋದಕ್ಕೆ ವಸೂಲಿನೂ.
ಆದರೂ ಸಹ ಈ ಕೂಡಲೇ ಇದು ಸಂಬಂಧಪಟ್ಟಂಥ ಏನು ಈಗ ಈ ಅವ್ಯವಹಾರಗಳು, ಭ್ರಷ್ಟಾಚಾರಗಳಿದ್ದಾವೆ, ಈ ಕೂಡಲೇ ನಿಲ್ಲಿಸಬೇಕು. ಮತ್ತು ಇಲ್ಲಿ ರೂಪಾ ಅವ್ರನ್ನ, ಮಹಾದೇವಿ ಅವ್ರನ್ನ, ಶಾರದಮ್ಮ ಅವ್ರನ್ನ ಮತ್ತು ನಾರಾಯಣ ಸ್ವಾಮಿ ಅವ್ರನ್ನ ಅವ್ರಿಗೆ ಮಂಪುರ್ ಪರೀಕ್ಷೆಗೆ ಒಳಪಡಿಸಿ ಇವರೇನೇನು ಈ ನಗರಸಭೆಗೆ ಮೋಸ ಮಾಡಿದ್ದಾರೆ ಅದನ್ನ ಬಯಲ್ಗಿಕ್ಕುವಂಥ ಕೆಲಸನ ಮಾಡಬೇಕು ಅಂತಂತ ಈ ಸಂದರ್ಭದಲ್ಲಿ ಆಯುಕ್ತರಲ್ಲಿ ಹೇಳ್ತಾ,
ಇವಾಗ ನೀವೆಲ್ಲ ನಿಮ್ಮದೆಲ್ಲ ಒಂದು ಇತಿಹಾಸ ನೋಡ್ದ ಅಂತ ಹೇಳಿದ್ರೆ 20-25 ವರ್ಷದಿಂದ ಹೋರಾಟ ಮಾಡಿ ಕೆಲವು ವಿಚಾರಗಳ ಬಗ್ಗೆ ತಿಳಿದಿರೋಂಥವ್ರು.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.